ನಮ್ಮ ಎಲ್ಲ ಕರ್ನಾಟಕದ ಕನ್ನಡಿಗರಿಗೆ ನಮಸ್ಕಾರ. ನಾನು ನಿಮ್ಮ ಅಣ್ಣ ಬಾಂಡ್. ಅಣ್ಣ ಬಾಂಡ್ ಅಂತ ಹೇಳಿದರೆ ಧರ್ಮಸ್ಥಳದಲ್ಲಿ ಸೌಜನ್ಯಳ ಅತ್ಯಾಚಾರದ ಬಗ್ಗೆ ಭಾಳಷ್ಟು ಇಡೀ ಕರ್ನಾಟಕದಿಂದ ಹಿಡಿದು ನಮ್ಮ ಇಡೀ ದೇಶಕ್ಕೆ ಆ ಹೆಣ್ಣಿನ ಜೊತೆ ಏನಾಗಿದೆ, ಅತ್ಯಾಚಾರ ಮಾಡಿದವ್ರು ಯಾರು, ಆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದವ್ರು ಯಾರು, ಇದನ್ನೆಲ್ಲ ತಿಳಿಸ್ಬೇಕಂತ ಹೇಳಿಬಿಟ್ಟು ಯೂಟ್ಯೂಬಲ್ಲಿ ಅಣ್ಣ ಬಾಂಡ್ ಹೆಸರಲ್ಲಿ ಮಾಡಿರುವಂಥ ಚಾನಲ್ ಹೆಸರು ಅಣ್ಣ ಬಾಂಡ್. ಪ್ರತಿಯೊಬ್ಬರು ಈ ಚಾನಲ್ನ ಫಾಲೋ ಮಾಡಿ. ಜೊತೆಗೆ ಈ ಒಂದು ಮುಖ್ಯವಾದ ವಿಷಯನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಾನು ನಿನ್ನೆ ಒಂದು ಆಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದ್ರ ಬಗ್ಗೆ ನಾನಿವತ್ತು ಮತ್ತೊಂದು ಸಲ ನಿಮಗೆ ಕೆಲವೊಂದು ಮುಖ್ಯವಾದ ವಿಷಯನ ತಿಳಿಸ್ಬೇಕಂತೇಳಿ ಮತ್ತೊಂದು ಆಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಫೇಸ್ಬುಕ್ಕಲ್ಲಿ ಒಬ್ಬ ಯಶವಂತ್ ಎನ್ನುವ ವ್ಯಕ್ತಿ ಒಂದು ಫೇಕ್ ಅಕೌಂಟ್ನ ಮಾಡ್ಕೊಂಡಿದ್ದಾನೆ. ಆ ಐಡಿಯ ಹೆಸರು ಯಶ್ ಸಾಲಿಯನ್. ಯಶ್ ಸಾಲಿಯನ್ ಅಂತ ಹೇಳಿದರೆ ಇವನೊಬ್ಬ ನಲ್ಕೆ ಸಮುದಾಯದವನು. ಅಂದರೆ ಇವನ ಹೆಸರು ಯಶವಂತ್ ನಲ್ಕೆ. ಇವನು ಫೇಸ್ಬುಕ್ಕಲ್ಲಿ ಯಶ್ ಸಾಲಿಯನ್ ಅಂತ ಮಾಡ್ಕೊಂಡಿದ್ದಾನೆ. ನೀವಿಲ್ಲಿ ನೋಡ್ಬೋದು, ಸ್ಕ್ರೀನ್ನಲ್ಲಿ ನಾನು ಸ್ಕ್ರೀನ್ಶಾಟ್ ತೋರಿಸ್ತಿದ್ದೀನಿ. ಇವನ ಐಡಿಯಲ್ಲಿ ಸುಮಾರು ನಾಲ್ಕು ಸಾವಿರದ ಒಂಬೈನೂರು ಜನ ಫ್ರೆಂಡ್ ಲಿಸ್ಟಲ್ಲಿದ್ದಾರೆ. ಈ ವ್ಯಕ್ತಿ ಕೊರಗಜ್ಜನ ಹೆಸರು ಹೇಳ್ಕೊಂಡು, ನೀವಿಲ್ಲಿ ಕಾಣ್ಬೋದು, ಒಂದು ಕೊರಗಜ್ಜನ ಫೋಟೋ ಕೂಡ ಹಾಕೊಂಡಿದ್ದಾನೆ. ಕೊರಗಜ್ಜನ ಹೆಸರಲ್ಲಿ ಅನೇಕ ಮಹಿಳೆಯರಿಗೆ, ಹುಡುಗಿಯರಿಗೆ ರಿಕ್ವೆಸ್ಟ್ ಕಳಿಸ್ತಾನೆ. ರಿಕ್ವೆಸ್ಟ್ ಕಳಿಸಿದ ಮೇಲೆ ಅದರಲ್ಲಿ ಅದರಲ್ಲಿ ಕೆಲವರು ಎಕ್ಸೆಪ್ಟ್ ಮಾಡಿಕೊಂಡ್ರೆ ಅವ್ರ ಹತ್ರ ಚಾಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಅಂತ ಹೇಳಿದರೆ ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿಯೊಬ್ಬರ ಸಂಸಾರದಲ್ಲೂ ಏನಾದರೂ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಹಾಗಾಗಿ ಇವನು ಅವನು ತಿಳಿದು ಕಲ್ತ್ಕೊಂಡು ಬಂದಂಥ ಸ್ವಲ್ಪ ವಿದ್ಯೆಯನ್ನು ಉಪಯೋಗಿಸ್ತಾನೆ. ಅವರಿಗೆ ಅವರ ಸಮಸ್ಯೆ ಬಗ್ಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಅವರು ಏನಪ್ಪ ಸತ್ಯನೇ ಹೇಳ್ತಾರೋ ಆಗಿದೆ ಅಂದ್ಕೊಂಡು ನಂಬಿಕೆಯಿಂದ ಕೆಲವೊಂದು ವಿಷಯನ, ಪರ್ಸನಲ್ ವಿಷಯನ ಶೇರ್ ಮಾಡ್ತಾರೆ. ಅವಾಗ ಇವನು ಅದನ್ನು ಮಾತಾಡ್ಕೊಂಡು ಮಾತಾಡ್ಕೊಂಡು ಚಾಟಿಂಗ್ ಮಾಡ್ಕೊಂಡು ಮಾಡಿಕೊಂಡು ಅವ್ರ ಹತ್ರ ಸೆಕ್ಸ್ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಈ ಯಶವಂತ್ ನಲ್ಕೆ ಎನ್ನುವ ವ್ಯಕ್ತಿ. ಅದರಿಂದ ಸುಮಾರು ಎರಡು ಮೂರು ಜನರಿಂದ ನನ್ನ ಹತ್ರ ಸ್ಕ್ರೀನ್ಶಾಟ್ ಬಂದಿದೆ. ಆಗ ನಾನು ಈ ವ್ಯಕ್ತಿಗೆ ನಿನ್ನೆ ಕಾಲ್ ಮಾಡಿದ್ದೆ. ಅವನೇ ಅವನ ಬಾಯಿಂದ ಏನು ಹೇಳ್ತಾನೆ ಅನ್ನೋದನ್ನು ನೀವೇ ಒಂದು ಸಲ ಕೇಳಿ ನೋಡಿ. Hello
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 ಏರ್ ಎಷ್ಟು ಸಾಲಿಯನ್ ಪಾತಿರ್ನ?
ಅಂದು.
ಯಾನ್ ಅಣ್ಣ ಬಾಂಡ್ ಬಂದು ಮುಂಬೈ ಹಿಡ್ದು.
ಹಾಂ ಪನ್ಲೆ.
ಫೇಸ್ಬುಕ್ ಇರ್ನ ಐಡಿ ಉಂಡ ಕೊರಗಜ್ಜನ?
ಅಂದು.
ಐಟ್ ಏನ ಪುರ ಮಲ್ಪಾರ್?
ಏನಾಂಡ್?
ಅದೇನ ಮಲ್ಪಾರ್ ಐಟ್?
ದಾಲಜ್ಜಿ.
ಕೆಲವು ಪೊರ್ಂಜೋನಗಲ್ನ ಪೂರ ಕಂಪ್ಲೇಂಟ್ ಉಂಡು.
ಅಂದೆ.
ಬೊರ್ಚಾಂದನ ಪೂರ ಮೆಸೇಜ್ ಮಲ್ಪರ್ಗೆ ರಡ್ಡು ಮೂಜಿ ಪೊರ್ಂಜೋನಕಲ್ನ ಸ್ಕ್ರೀನ್ ಶಾಟ್ ಬೈದುಂಡು.
ಅಂದೆ.
ಗೊತ್ತಂಡ?
ಹಾ.
ಕೊರಗಜ್ಜನ ಪುದರ್ ಪಂಡದು ಆ, ಅಂಚ ಇಂಚ ಪುರ ಪನ್ಪಿನ ಅವು ಮತ್ತ ಕೊರಗಜ್ಜೆ ಪಂತನ ನಿಕಲೆಗ್?
ಇಜ್ಜಿ.
ಇಂಚ ಪುರ ಮಲ್ಪರೆ ಪಂತೇರ?
ಇಜ್ಜಿ.
ಬೊಕ ದಾಯಿಗಂಚ ಪೊಂಜೋನಕಲೆಗ್ ಮೆಸೇಜ್ ಮಲ್ಪುನ?
ಇಜ್ಜಣ್ಣ, ಮಲ್ಪುಜಿ.
ಡೀಟೇಲ್ ಡೀಟೇಲ್ ದಿವೊಂದು ಯಾನ್ ಕಾಲ್ ಮಲ್ತೊಂದಿಪ್ಪುನು.
ಗೊತ್ತಾಂಡು.
ಗೊತ್ತಂಡ?
ಹಾ, ಗೊತ್ತಾಂಡು.
ಒಕ್ಕಡೆ ಏರ ಪಂಡೇರ್ ಪಂಡದು ಕಾಲ್ ಮಲ್ಪುನತ್.
ಗೊತ್ತಾಂಡು ಗೊತ್ತಾಂಡು.
ನಿಕಲ ದೇವೇರ್ನ ಪುದರ್ ಪಂಡದು ಅಕ್ಲೆಗ್ ಅಕಲ್ನ ಮ- ಮನಸ್ಥಿತಿ ಎಂಚಿನ ಉಂಡು ಅವೇನ್ ತೆರಿಯೊಂದು ಅಕ್ಲೆಗ್ ಇಜ್ಜಂದನ ಪೂರ ಮೆಸೇಜ್ ಪಾಡುನೆ, ಆ ಸೆಕ್ಸ್ the ಬಗ್ಗೆ ಪಾತೆರುನೆ, ಉಂದು ಪೂರ ಕೊರಗಜ್ಜೆ ಪಂಡು ಕೊರ್ತಿನ ನಿಕ್ಲು ಎರಡ್ಲ ಬೇತೆ ಕಲ್ಲೆಡ ಕಲ್ತೊಂದು ಬೈದಿನಣ.
ಇಜ್ಜಿ ಇಜ್ಜಿ, ಏರ್ಲ ಇಜ್ಜಿ.
ಆ.
ಇಜ್ಜಿ ಇಜ್ಜಿ, ಏರ್ಲ ಪಂತಿಜೆರ್.
ಬೊಕ?
ಇಜ್ಜಣ್ಣ, ತಪ್ಪಣ್ಣ, ನನ ಯಾನ್ ಅಂಚ ಪಾತೆರುಜಿ.
ಬೊಕ ಎಂಚಿನ ಪಾಡುನೆ ಪೊಂಜೋನಕ್ಲೆ ಪೂರ ಮೆಸೇಜ್ ಪಾಡುನೆ, ಸೆಕ್ಸ್ the ಬಗ್ಗೆ ಎಂಚಿನ ಕೇನುನೆ? ಕೊರಗಜ್ಜೆ ಒಂದು ನಿಕ್ಲೆನ ಉದ್ಧಾರ ಮಲ್ಪರೆ ದೀತಿನ ಕೊರಗಜ್ಜೆ ಅವಳು.
ಒಂದು ಪನ್ನೆ ಅಂದು.
ಹಾ.
ಇಜ್ಜಣ್ಣ, ನನ ಯಾನ್ ಮಲ್ಪುಜಿ ಅಣ್ಣ.
ನನ ಮಲ್ಪುನ ವಿಷಯತ್ ನನ ಮಲ್ಪುನ ಒಂಜಿ ಒಲ್ತುಲ್ಲ ಸುದ್ದಿ ಬತ್ತಂಡ ಬೆದ್ರಡ್ ಓಲ್ ಕೋಲ ಕಟ್ಟುವರತ, ಆ ಕೋಲ ಕಟ್ಟುನ ಕೊರಗಜ್ಜನ ಎದುರುಡೆ ಪಾಡುವೆ ಬರ್ತದೆ ಗೊತ್ತಂಡದ?
ಹಾ. ಇಜ್ಜಿ ಇಜ್ಜಿ.
ಆ.
ಅವು ನನ ಮಲ್ಪುಜಿ ಅವು.
ಜಾಗ್ರತೆ ದಿಪ್ಪುಲೆ. ಈರೊಂಜಿ ಬಿಲ್ಲವ ಸಮುದಾಯ ದಿಪ್ಪುನಾರತ, ಆ ಒಂಜಿ ತುಳುವೆರೆಗ್ ಒಂದು ಬಣ್ಣ ಒಂಜಿ ಮರ್ಯಾದೆ ಉಂಡತ.
ಅಂದಂದು. ಅಂದಂದು.
ಅಯನ್ ಒರಿಪವನ್ನ ಕೆಲಸ ಮಲ್ಪುಲೆ. ಕೊರಗಜ್ಜನ ಪುದಾರ್ ಪಣೊಂದು ಎರೆ ಎರೆ ಪೂರ ಬೊಡ್ಚಾಂದ ಪಣೊಂದು ಆ
ಅವು ಅವು.
ಉಂದೇನು ಪೂರ ಮಲ್ಪರೆ ಪೊಂಡ ಬಾರಿ ಜಾಗ್ರತೆ ಪುಲೆ ಇರು.
ಅವನ್ನ ಸರಿ ಸರಿ.
ಹಾ, ಬೊಕ್ಕ ಯಾನ್ಲ ಕೊರಗಜ್ಜನ ಭಕ್ತೇನೆ ಗೊತ್ತಾಂಡೆ. ಹಾ, ಬೊಕ್ಕ ಯಾನ್ ಕೊರಗಜ್ಜನ ಓಲ್ ದೈವ ಓಲ್ ನಿಕ್ಲು ಉಂತೊಂದುಲ್ಲಾರ ದಾದ ಮಲ್ತೊಂದುಲ್ಲಾರತ್ತ ಅಡೇಗೆ ಬರ್ಪೆ ಅಂತ ತೆರಿಯೊಂದು ಒಲ್ಪ ಉಳ್ಳಾರಂದು ನಾಡೊಂದು.
ಸರಿ ಸರಿ ಅವನ್ನ.
ಹಾ, ಬೊಕ್ಕ ಕೊರಗಜ್ಜನ ಎದುರುಡೆ ಪಾಡುವೆ ಗ್ಯಾರಂಟಿ ಒಂದು ಪಣ್ಣೊಂದಿಪ್ಪುನ ಪಾತೆರ ನೆನಪದಿಲ್ಲಿ.
ಅವನ್ನ ಸರಿ ಸರಿ. ಸರಿ ಅಣ್ಣ, ಹೌದು ಸರಿ.
ಹಾ.
ನನ ಮಲ್ಪುಜಿ.
ಹಾ. ಈ ವ್ಯಕ್ತಿ ಯಶವಂತ್ ನಲ್ಕೆ ಎನ್ನುವವನು ಎಸ್ ಸಾಲಿಯನ್ ಅನ್ನೋ ಹೆಸರಲ್ಲಿ ಫೇಕ್ I D ಮಾಡಿದ್ದಾನೆ. ಸಾಲಿಯನ್ ಅಂತ ಹೇಳಿದರೆ ಅದು ಬಿಲ್ಲವ ಸಮುದಾಯದಲ್ಲಿ ಬರುವಂಥ ಹೆಸರು. ಅದನ್ನು ಇವನು ಇವನ ಹೆಸರು ಮುಂದೆ ಉಪಯೋಗಿಸ್ಕೊಂಡು ಅನೇಕ ಮಹಿಳೆಯರಿಗೆ ವಂಚನೆ ಮಾಡಿದ್ದಾನೆ. ಅಂದರೆ ಬೇರೆ ಬೇರೆ ಅವರ ಹತ್ರ ಹಣ ಕೇಳಿರೋ ಕೂಡ ವಿಷಯ ಕೂಡ ಕೂಡ ಬಂದಿದೆ. ಅಂತ ಹೇಳಿದರೆ, ನಿಮ್ಮ ಸಮಸ್ಯೆಗೆ ನಾನು ಇಲ್ಲಿಂದಾನೇ ಪರಿಹಾರ ಮಾಡಿಕೊಡ್ತೇನೆ, ನನ್ನ ಹತ್ರ ನನ್ನ ಸುಮಾರು ತಾತನ ಕಾಲದಿಂದ ನಮ್ಮ ಮನೆಯಲ್ಲಿ ಕೊರಗಜ್ಜ ಇದ್ದಾರೆ, ಹಂಗಾಗಿ ನಮ್ಮ ಹತ್ರ ಒಂದು ಶಕ್ತಿ ಉಂಟು ಅಂತ ಹೇಳಿ ಭಾಳಷ್ಟು ಜನಕ್ಕೆ ಮೋಸ ಮಾಡಿರುವಂಥ ವಿಷಯ ಕೂಡ ಹೊರಗೆ ಬಂದಿದೆ.
ಅದ್ರ ಜೊತೆಗೆ ಅವನೇನೋ ಅವನ ಹೊಟ್ಟೆಪಾಡಿಗಾಗಿ ಏನಾದರೆ ಮಾಡ್ಕೊಂಡಿರ್ತಾನೆ, ಅದನ್ನು ನಾವು ಬಿಟ್ಬಿಡ್ಬೋದು ಒಂದು ಲೆಕ್ಕದಲ್ಲಿ. ಆದರೆ ದೈವ ದೇವರುಗಳ ಹೆಸರನ್ನ ಹಾಕೊಂಡು ಹುಡುಗಿರ ಜೊತೆ ಸೆಕ್ಸ್ ಬಗ್ಗೆ ಮಾತಾಡೋಂಥವನು ಇವನು ಯಾವ ಒಂದು ಕೆಟ್ಟ ಕೆಲಸನ ಮಾಡ್ತಾ ಇದ್ದಾನಂತ ಹೇಳಿದರೆ, ಈ ಒಂದು ನಲ್ಕೆ ಸಮುದಾಯದವರು ತಲೆ ತಗ್ಗಿಸುವಂಥ ಕೆಲಸನ ಮಾಡ್ತಾ ಇದ್ದಾನೆ. ನಾನು ಇವನಿಗೆ ಫೋನ್ ಮಾಡಿ ಮಾತಾಡಿದಾಗ ನೀವು ಆಡಿಯೋದಲ್ಲಿ ಕೇಳಿರ್ಬೋದು, ನಾನು ಅವನ್ನ ನೀನೊಬ್ಬ ಬಿಲ್ಲವ ಸಮುದಾಯದವನಾಗಿ ಈ ರೀತಿ ಕೆಟ್ಟ ಕೆಲಸ ಮಾಡೋದು ತಪ್ಪಲ್ವ ಅಂತ ಹೇಳಿದಾಗ ಅವನು ಇಲ್ಲ, ನನ್ನಿಂದ ತಪ್ಪಾಗಿದೆ, ಅವನು ಒಪ್ಕೊಂಡ ಕೂಡ. ಅವಾಗ ಅವನು ಹೇಳ್ಬೋದಿತ್ತು, ನಾನು ಸಾಲಿಯನಲ್ಲ, ನಾನು ನಲ್ಕೆಯವನು ಅಂತ. ನೋಡಿ, ಇಲ್ಲಿ ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ತನ್ನ ಹೆಸರಿನ ಮುಂದೆ ಬೇರೆ ಬೇರೆ ಜಾತಿಯ ಹೆಸರುಗಳನ್ನ ಹಾಕೊಂಡು ಅನೇಕ ಹುಡುಗಿಯರಿಗೆ ಮೋಸ ಮಾಡಿದ್ದುಂಟು. ಹಾಗಾಗಿ ನಮ್ಮ ಮನೆಯವರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ದಯವಿಟ್ಟು ಈ ಒಂದು ವಿಚಾರನ ತಿಳಿಸಬೇಕು. ಅಂದರೆ ಈ ರೀತಿಯ ಸೋಷಿಯಲ್ ಮೀಡಿಯಾದಲ್ಲಿ ಯಾವತ್ತೂ ಪ್ರತಿಕ್ರಿಯೆ ಮಾಡೋಕ್ಕೆ ಹೋಗಬೇಡಿ, ಗುರುತು ಪರಿಚಯ ಇಲ್ದಲೆ ಮಾತಾಡೋಕ್ಕೆ ಹೋಗಬೇಡಿ ಅನ್ನೋದನ್ನು ನಾವು ನಮ್ಮ ಮನೆಯವರಿಗೆ ಸ್ವಲ್ಪ ತಿಳಿಸ್ಬೇಕಾಗಿದೆ. ಹಾಗಾಗಿ ಈ ಒಂದು ಆಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಅದ್ರ ಜೊತೆಗೆ ನಾನು ಆ ವ್ಯಕ್ತಿಯ ಫೇಸ್ಬುಕ್ನ ಲಿಂಕ್ ಕೂಡ ಇದರಲ್ಲೇ ಶೇರ್ ಮಾಡಿದ್ದೀನಿ. ದಯವಿಟ್ಟು ಆ ಫೇಸ್ಬುಕ್ನ ಕೂಡ ಚೆಕ್ ಮಾಡಿ. ಯಾರೆಲ್ಲ ಆ ಒಂದು ಫ್ರೆಂಡ್ ಲಿಸ್ಟಲ್ಲಿ ಇದ್ದೀರಾ, ನೀವು ಯಾರೆಲ್ಲ ಅವನ ಹತ್ರ ಚಾಟಿಂಗ್ ಮಾಡಿದ್ದೀರಾ, ದಯವಿಟ್ಟು ನೀವು ಅವನೇನಾದರೂ ಇಂಥದ್ದನ್ನೇ ಮಾಡಿದರೆ, ನಿಮಗೆ ಯಾರಿಗಾದರೆ ಮೋಸ ಅನ್ನೋದನ್ನು ಮಾಡಿದರೆ ದಯವಿಟ್ಟು ನನಗೆ ನನ್ನ ಫೇಸ್ಬುಕ್ I ಡಿಲಿ ನನಗೆ ಸ್ಕ್ರೀನ್ಶಾಟ್ನ ಕಳಿಸ್ಕೊಡಿ ಅಂತ ಎಲ್ಲರ ಹತ್ರನೂ ಕೇಳ್ಕೊಳ್ತಾ ಇದ್ದೀನಿ. ನಾನಿವತ್ತೊಂದು ಮುಖ್ಯವಾದ ಮತ್ತೊಂದು ವಿಷಯನ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಅದೇನಂತ ಹೇಳಿದರೆ, ಈ ರೀತಿ ಮೋಸ ಮಾಡೋರ್ದು ಒಂದು ದೊಡ್ಡ ಗ್ಯಾಂಗ್ ಇದೆ. ಇದು ಇವನು ಒಬ್ಬ ಸೇರಿ ಇದನ್ನು ಮಾಡೋದಲ್ಲ. ಇವತ್ತಿನ ದಿವಸ ಒಂದು ಜಾಗದಲ್ಲಿ ಒಂದು ಕೋಲ, ಅಕಸ್ಮಾತ್ ಬೇರೆ ಯಾವುದೇ ಒಂದು ದರ್ಶನ ದೇವ್ರದ್ದು ಏನಾದರೂ ಒಂದು ನಡೀತಾ ಇದೆ ಅಂತ ಹೇಳಿದ್ರೆ ಅದು ಓಪನ್ ಪ್ಲೇಸಲ್ಲಿ ಆಗುತ್ತೆ. ಆವಾಗ ಅಲ್ಲಿ ದರ್ಶನ ಆಗುತ್ತೆ, ಅಲ್ಲಿ ಪ್ರಶ್ನೆಗಳನ್ನ ಕೇಳುವಂಥದ್ದು ಕೂಡ ಇರುತ್ತೆ. ಆವಾಗ ಬಂದಿರುವಂಥ ಭಕ್ತರು ಏನು ಮಾಡ್ತಾರೆ, ಲೈನಲ್ಲಿ ನಿಂತ್ಕೊಳ್ತಾರೆ. ಅವ್ರು ಏನು ಮಾಡ್ತಾರೆ, ಅವರೊಂದು ಸಮಸ್ಯೆನ ಒಂದು ಸಾವಿರಾರು ಜನರ ಮುಂದೆ ಹೇಳ್ಕೊಳ್ತಾರೆ. ಹೇಳ್ಕೊಂಡಾಗ ಅಲ್ಲಿದ್ದವ್ರು ಏನು ಮಾಡ್ತಾರೆ, ಮೊದಲನೇದಾಗಿ ನಿಮ್ಮ ಹೆಸರನ್ನ ಕೇಳ್ತಾರೆ. ನೀವು ಹೆಸರು ಹೇಳಿದಾಗ ನೀವು ನಿಮ್ಮ ಹೆಸರನ್ನ ನಿಮ್ಮ ಒಂದು ಸರ್ನೇಮ್ ಜೊತೆ ಹೇಳ್ತೀರಾ. ಆವಾಗ ಇಂಥ ರಾಕ್ಷಸರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಅಲ್ಲೇ ನಿಮ್ಮನ್ನ ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡ್ತಾರೆ. ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡಿದಾಗ ನೀವು ಅಲ್ಲೇ ಅಕಸ್ಮಾತ್ ಅವರಿಗೆ ಸಿಕ್ಕಿದ್ರೆ ನಿಮ್ಮ ಬಗ್ಗೆ ಎಲ್ಲ ಅಲ್ಲೇ ಕೇಳಿಸ್ಕೊಂಡಿರ್ತಾರೆ. ನೀವು ನಿಮ್ಮ ಯಾವ ಸಮಸ್ಯೆಯಲ್ಲಿ ಇದ್ದೀರಾ ಅನ್ನೋದು ಅವ್ರಿಗೆ ಅಲ್ಲೇ ಗೊತ್ತಿರುತ್ತೆ, ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ನೀವು ಸಾವಿರಾರು ಜನರ ಮುಂದೆ ನಿಮ್ಮ ಸಮಸ್ಯೆನ ಆ ದರ್ಶನ ಪಾತ್ರೆಯ ಮುಂದೆ ಕೇಳ್ತೀರ. ಆವಾಗ ಅಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ ನೀವು ಏನನ್ನ ಕೇಳಿದ್ದೀರಿ ಅಂತ. ಅಂಥ ಸಮಯದಲ್ಲಿ ನಿಮ್ಮ ಹೆಸರನ್ನ ಅಲ್ಲೇ ಅವ್ರು ಸರ್ಚ್ ಮಾಡ್ತಾರೆ. ಅವಾಗ ನೀವು ಫೇಸ್ಬುಕ್ಕಲ್ಲಿ ಇದ್ದರೆ ಅವ್ರು ಅವ್ರು ನಿಮ್ಮನ್ನ ಅಲ್ಲೇ ಲಾಕ್ ಮಾಡ್ಕೊಳ್ತಾರೆ. ಆಮೇಲೆ ಇವರು ನಿಮ್ಮ ಜೊತೆ ಈ ರೀತಿ ಕೆಲಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನಿಮ್ಮ ಕುಟುಂಬದಲ್ಲಿ ಏನು ಸಮಸ್ಯೆ ಇದೆ ಇದೆ ಅನ್ನೋದನ್ನ ಇವರು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಇವ್ರದ್ದೊಂದು ದೊಡ್ಡ ಗ್ಯಾಂಗ್ ಇದೆ. ಇದು ಒಂದು ಒಬ್ಬನ್ನ ಹಿಡಿದು ಇವನಿಗೊಂದು ಸರಿಯಾಗಿ ಒಂದು ಪಾಠ ಕಲಿಸಿದ್ರೆ ಬಾಕಿ ಎಲ್ಲರೂ ಸಿಕ್ಕಾಯಿಸ್ಕೊಳ್ತಾರೆ. ಇವತ್ತಿನ ದಿವಸ ಇವನು ಸಾಲಿಯನ್ ಎನ್ನುವ ಹೆಸರನ್ನ ಹಾಕೊಂಡು ಯಶವಂತ ನಲ್ಕೆ ಎನ್ನುವ ವ್ಯಕ್ತಿ ಫೇಸ್ಬುಕ್ಕಲ್ಲಿ ಫೇಕ್ I D ಮಾಡಿಕೊಂಡು ಈ ರೀತಿ ಅಶ್ಲೀಲವಾಗಿ ಮಹಿಳೆಯರ ಜೊತೆ ಮಾತಾಡ್ತಿದ್ದಾನೆ. ದಯವಿಟ್ಟು ಗಮನದಲ್ಲಿರಲಿ. ಪ್ರತಿಯೊಬ್ಬರು ಈ ಒಂದು ಆಡಿಯೋನ ಶೇರ್ ಮಾಡಿ, ಜೊತೆಗೆ ನನ್ನ ಅಣ್ಣ ಬಾಂಡ್ ಯೂಟ್ಯೂಬ್ ಚಾನಲ್ನ ಫಾಲೋ ಕೂಡ ಮಾಡಿ ಅಂತ ನಿಮ್ಮೆಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜಸ್ಟಿಸ್ ಫಾರ್ ಸೌಜನ್ಯ. ಧನ್ಯವಾದ ಎಲ್ರಿಗೂ.